ಗುರುಪೀಠದ ನಿರಂಜನಾನಂದಪುರಿ ಸ್ವಾಮೀಜಿಗಳು ಹಿಂದೆ ಅವರು ಹೇಳಿದರು, ತಿರುಪತಿಯಲ್ಲಿ ನಾವು ದೇವಸ್ಥಾನ ಮಠವನ್ನು ಕಟ್ತೇವೆ. ಈಗ ಬೆಂಗಳೂರಿನ ಕೇತುಹಳ್ಳಿಯಲ್ಲಿ ಕಟ್ಟಿದ್ದಾರೆ. ಈಗ ಆಗಬೇಕಾಗಿರುವಂಥದ್ದು ಉಡುಪಿನಲ್ಲಿ. ಉಡುಪಿನಲ್ಲಿ ಒಂದು ಮಠ ಆಗಬೇಕು, ಉಡುಪಿನಲ್ಲಿ ಒಂದು ಕನಕ ಭವನ ಆಗಬೇಕು, ಅಲ್ಲಿ ಯಾತ್ರಿ ನಿವಾಸ ಆಗಬೇಕು. ಈ ಕೆಲಸವನ್ನು ಯಾರ್ಯಾರೋ ಮಾಡೋದಲ್ಲ, ಯಾರ್ಯಾರೋ ಮಾಡೋದಲ್ಲ. ಯಾರೋ ಬರ್ತಾರೆ, ಅವರ ವೈಯಕ್ತಿಕ ಲಾಭಕ್ಕೋಸ್ಕರ ಬರ್ತಾರೆ, ಪ್ರಚಾರಕ್ಕೆ ಬರ್ತಾರೆ. ಇವತ್ತು ಆಗಿದ್ದು ಅದೇ ಅಲ್ವಾ? ಸದ್ಭಾವನಾ ಕೃಷ್ಣಮೂರ್ತಿಯವರು ಮಾಡಿದ್ದು ಅದೇ ಅಲ್ವಾ? ಇಲ್ಲಿ ಕನಕ ಗುರುಪೀಠ ಇವತ್ತು kaginele ಪ್ರಾಧಿಕಾರಕ್ಕೂ ಸಹ ಹೊರಪೇಟೆ ಮಲ್ಲೇಶಪ್ಪ ಅವರು ಆಯುಕ್ತರಾಗಿದ್ದಂಥ ಸಮಯದಲ್ಲಿ ನಾವು ಅವರಿಗೆ ಭಾಳಷ್ಟು ಮನವಿಗಳನ್ನು ಕೊಟ್ಟಿದ್ದೀವಿ. ಪ್ರಾಧಿಕಾರದ ಅಡಿನಲ್ಲಿ ಉಡುಪಿಯ ಕನಕದಾಸರ ಮೂರ್ತಿ ಅಭಿವೃದ್ಧಿ ಆಗಬೇಕು, ಡಿಸ್ಪ್ಲೇ ಬೋರ್ಡ್ ಆಗಬೇಕು, ಕನಕದಾಸರ ಚರಿತ್ರೆ ಅಲ್ಲಿ ಬರಬೇಕು, ಎಲ್ಲವನ್ನೂ ಸಹ ಮಾಡಿ ಅಂತೇಳಿ ಆಗ ನಾವು ಮನವಿಯನ್ನು ಕೊಟ್ಟಿದ್ವಿ. ಆದರೆ ಇವತ್ತಿನವರೆಗೂ ಅದು ಸಾಕಾರ ಆಗಲಿಲ್ಲ. ಆಡಳಿತ ಮಂಡಳಿಯು ಸಹ ಈ ಕುರುಬ ಸಮುದಾಯದ ಕೆಲವರು ಮಾಡುವಂತಹ ವಿಚಾರಕ್ಕೆ ಅಲ್ಲಿಯೂ ಸಹ ಯಾರೂ ಸಹ ಯಾರನ್ನು ನಂಬುವಂತಹ ಪರಿಸ್ಥಿತಿಯಲ್ಲಿಲ್ಲ. ಅಲ್ಲಿ ಯಾರ್ಯಾರೋ ಬರ್ತಾರೆ, ಆ ಸಣ್ಣ ಗುಡಿಯ ಪಕ್ಕದಲ್ಲಿ ಏನೇನೋ ಇಡ್ತಾರೆ. ಎಷ್ಟು ಅಂತ ಪ್ರತಿಭಟನೆ ಮಾಡಬೇಕು, ಎಷ್ಟು ಅಂತ ಫೋನ್ ಮಾಡಿ ಅವರಿಗೆ. ಶ್ರೀ kaginele ಮಹಾಸಂಸ್ಥಾನ ಕನಕಗುರುಪೀಠದ ಶ್ರೀ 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 ನಿರಂಜನಾನಂದಪುರಿ ಸ್ವಾಮೀಜಿಗಳವರು ದಯಮಾಡಿ ಉಡುಪಿಯ ಕಡೆ ಗಮನ ಹರಿಸಬೇಕು, ಉಡುಪಿಯ ಕಡೆ ಗಮನ ಹರಿಸಬೇಕು. ಉಡುಪಿಯಲ್ಲಿ ಶ್ರೀ ಕನಕದಾಸ ಮತ್ತು ಕೃಷ್ಣನ ನೆಲವೀಡಾಗಿರುವಂತಹ ಉಡುಪಿನಲ್ಲಿ ಕನಕದಾಸರ ಮೂರ್ತಿ ಇರುವಂಥ ಒಂದು ಪುಟ್ಟ ಆಲಯ ಇದೆ. ಅಲ್ಲಿ ಪ್ರತಿನಿತ್ಯವೂ ಸಹ ಶ್ರೀಕೃಷ್ಣನಷ್ಟೇ ಕೊಡುವಂತಹ ಮಹತ್ವವನ್ನು ಕನಕದಾಸರಿಗೆ ಕೊಡಬೇಕು, ಅಲ್ಲಿ ಪೂಜೆ ನಡಿಬೇಕು ಅಂತೇಳಿ ಬಹಳ ಒತ್ತಾಯ ಆಗ್ತಾ ಇದೆ. ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿತ್ತು, ಆಡಳಿತ ಮಂಡಳಿಗೂ ಮನವಿ ಕೊಟ್ಟಿತ್ತು, ಎಲ್ಲವೂ ಆಗಿತ್ತು. ಇದರ ಮಧ್ಯೆ ನಮ್ಮ ಸಮುದಾಯದ ಏನು ನಮ್ಮ ಸದ್ಭಾವನಾ ಕೃಷ್ಣಮೂರ್ತಿಯವರು ಬೆಂಗಳೂರಿನಿಂದ ಉಡುಪಿಯವರೆಗೂ ಏನು ರಥಯಾತ್ರೆ ಮಾಡ್ತಾಯಿದ್ರು, ಉಡುಪಿನಲ್ಲಿ ಸಮಾರೋಪ ಮಾಡ್ತಾಯಿದ್ರು, ಅಲ್ಲಿ ಪ್ರೆಸ್ ಮೀಟ್ಗಳನ್ನು ಮಾಡಿದ್ರು. ಅಲ್ಲಿ ನಾವು ದೊಡ್ಡದಾದ ದೇವಸ್ಥಾನ ಕಟ್ತೀವಿ ಅಂತೇಳಿ ಎಲ್ಲ ಆಲ್ಬಮ್ಗಳನ್ನು ತೋರಿಸಿ ಪ್ರೆಸ್ ಮೀಟ್ಗಳನ್ನು ಮಾಡಿ ಕೋಟಿ ವೆಚ್ಚದಲ್ಲಿ ದೇವಸ್ಥಾನ ಕಟ್ತೀವಿ ಅಂತೇಳಿ ಹಲವಾರು ಬಾರಿ ಪ್ರೆಸ್ ಮೀಟ್ಗಳನ್ನು ಮಾಡಿ ಇವತ್ತು ನಗೆಪಾಟ್ಲಿಗೆ ಈಡಾಗಿರುವಂಥದ್ದು. ಇವತ್ತು ಯಾರೂ ಸಹ ಈ ಸಮುದಾಯದವರು ಮಾತನಾಡ್ತಾ ಇರುವಂಥ ವಿಚಾರಗಳನ್ನು ಯಾರೂ ಸಹ ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಹಿಂದೆ ಶ್ರೀ ಕನಕ ಗುರುಪೀಠದ ನಿರಂಜನಾನಂದಪುರಿ ಸ್ವಾಮೀಜಿಗಳು ಹಿಂದೆ ಅವರು ಹೇಳಿದರು, ತಿರುಪತಿಯಲ್ಲಿ ನಾವು ದೇವಸ್ಥಾನ ಮಠವನ್ನು ಕಟ್ತೇವೆ. ಈಗ ಬೆಂಗಳೂರಿನ ಕೇತುಹಳ್ಳಿಯಲ್ಲಿ ಕಟ್ಟಿದ್ದಾರೆ. ಈಗ ಆಗಬೇಕಾಗಿರುವಂಥದ್ದು ಉಡುಪಿನಲ್ಲಿ. ಉಡುಪಿನಲ್ಲಿ ಒಂದು ಮಠ ಆಗಬೇಕು, ಉಡುಪಿನಲ್ಲಿ ಒಂದು ಕನಕ ಭವನ ಆಗಬೇಕು, ಅಲ್ಲಿ ಯಾತ್ರಿ ನಿವಾಸ ಆಗಬೇಕು. ಈ ಕೆಲಸವನ್ನು ಯಾರ್ಯಾರೋ ಮಾಡೋದಲ್ಲ, ಯಾರ್ಯಾರೋ ಮಾಡೋದಲ್ಲ. ಯಾರೋ ಬರ್ತಾರೆ, ಅವರ ವೈಯಕ್ತಿಕ ಲಾಭಕ್ಕೋಸ್ಕರ ಬರ್ತಾರೆ, ಪ್ರಚಾರಕ್ಕೆ ಬರ್ತಾರೆ. ಇವತ್ತು ಆಗಿದ್ದು ಅದೇ ಅಲ್ವಾ? ಸದ್ಭಾವನಾ ಕೃಷ್ಣಮೂರ್ತಿಯವರು ಮಾಡಿದ್ದು ಅದೇ ಅಲ್ವಾ? ಇಲ್ಲಿ ಕನಕ ಗುರುಪೀಠ ಇವತ್ತು kaginele ಪ್ರಾಧಿಕಾರಕ್ಕೂ ಸಹ ಹೊರಪೇಟೆ ಮಲ್ಲೇಶಪ್ಪ ಅವರು ಆಯುಕ್ತರಾಗಿದ್ದಂಥ ಸಮಯದಲ್ಲಿ ನಾವು ಅವರಿಗೆ ಭಾಳಷ್ಟು ಮನವಿಗಳನ್ನು ಕೊಟ್ಟಿದ್ದೀವಿ. ಪ್ರಾಧಿಕಾರದ ಅಡಿನಲ್ಲಿ ಉಡುಪಿಯ ಕನಕದಾಸರ ಮೂರ್ತಿ ಅಭಿವೃದ್ಧಿ ಆಗಬೇಕು, ಡಿಸ್ಪ್ಲೇ ಬೋರ್ಡ್ ಆಗಬೇಕು, ಕನಕದಾಸರ ಚರಿತ್ರೆ ಅಲ್ಲಿ ಬರಬೇಕು, ಎಲ್ಲವನ್ನೂ ಸಹ ಮಾಡಿ ಅಂತೇಳಿ ಆಗ ನಾವು ಮನವಿಯನ್ನು ಕೊಟ್ಟಿದ್ವಿ. ಆದರೆ ಇವತ್ತಿನವರೆಗೂ ಅದು ಸಾಕಾರ ಆಗಲಿಲ್ಲ. ಆಡಳಿತ ಮಂಡಳಿಯು ಸಹ ಈ ಕುರುಬ ಸಮುದಾಯದ ಕೆಲವರು ಮಾಡುವಂತಹ ವಿಚಾರಕ್ಕೆ ಅಲ್ಲಿಯೂ ಸಹ ಯಾರೂ ಸಹ ಯಾರನ್ನು ನಂಬುವಂತಹ ಪರಿಸ್ಥಿತಿಯಲ್ಲಿಲ್ಲ. ಅಲ್ಲಿ ಯಾರ್ಯಾರೋ ಬರ್ತಾರೆ, ಆ ಸಣ್ಣ ಗುಡಿಯ ಪಕ್ಕದಲ್ಲಿ ಏನೇನೋ ಇಡ್ತಾರೆ, ಎಷ್ಟು ಅಂತ ಪ್ರತಿಭಟನೆ ಮಾಡಬೇಕು, ಎಷ್ಟು ಅಂತ ಫೋನ್ ಮಾಡಿ ಅವ್ರಿಗೆ ಹೇಳಬೇಕು, ಎಲ್ಲವನ್ನೂ ಹೇಳಿ ಆಗಿದೆ. ಈಗ ಮುಖ್ಯವಾಗಿ ಬೇಕಾಗಿರುವಂಥ ವಿಚಾರ ಏನಪ್ಪ ಅಂದರೆ, ಶ್ರೀ kaginele ಜಗದ್ಗುರುಗಳಾದಂಥ ನಿರಂಜನಾನಂದಪುರಿ ಸ್ವಾಮೀಜಿಗಳು ಆದಷ್ಟು ಬೇಗ ಈ ಕಡೆ ಗಮನ ಹರಿಸಲೇಬೇಕಾಗಿದೆ. ಯಾಕೆಂದರೆ ಅವರು ಮುಂದೆ ನಿಂತು ಮಾಡಿದ್ರೆ 100ಕ್ಕೆ 100 ಭಾಗ ಅಲ್ಲಿ ಕನಕದಾಸರ ಮಂದಿರವೂ ಆಗುತ್ತೆ, ಕನಕ ಭವನವೂ ಆಗುತ್ತೆ, ಯಾತ್ರೆ ನಿವಾಸ ಆಗುತ್ತೆ. ಅಲ್ಲಿ ಏನು ಕನಕದಾಸರಿಗೆ ಏನು ಸಲ್ಲಿಸಬೇಕಾದಂಥ ಪ್ರತಿನಿತ್ಯದ ಪೂಜೆಗಳು ನಡೆಯುತ್ತೆ, ಅವರ ಕೀರ್ತನೆಗಳು 24x7 ಅವರ ಕೀರ್ತನೆಗಳು ಆ ದೇವಸ್ಥಾನದಲ್ಲಿ ಮೊಳಗುತ್ತಾ ಇರಬೇಕು. ಅದು ಯಾತ್ರಾ ಸ್ಥಳವಾಗಬೇಕು. ಶ್ರೀಕೃಷ್ಣನನ್ನು ನೋಡುವವರು ಕನಕದಾಸರನ್ನೂ ನೋಡಬೇಕು, ಕನಕದಾಸರ ದೇವಸ್ಥಾನಕ್ಕೂ ಭೇಟಿ ಕೊಡಬೇಕು. ಕನಕನ ಕಿಂಡಿಯಿಂದ ಇವತ್ತು ಜಗತ್ ಪ್ರಸಿದ್ಧವಾಗಿರುವಂತಹ ಉಡುಪಿನಲ್ಲಿ ಕನಕ ಕೃಷ್ಣರ ಸಮಾಗಮದಿಂದಾಗಿ ಇವತ್ತು ಶ್ರೀ ಉಡುಪಿಯ ಕ್ಷೇತ್ರ ಇವತ್ತು ಜಗತ್ ಪ್ರಸಿದ್ಧ ಆಗಿದೆ. ಕನಕನ ಕಿಂಡಿ ಇವತ್ತು ಜಗತ್ ಪ್ರಸಿದ್ಧವಾಗಿದೆ. ಅಬ್ದುಲ್ ಕಲಾಂ ಅವರು ಸಹ ಕನಕನ ಕಿಂಡಿಯ ಮೂಲಕ ಶ್ರೀಕೃಷ್ಣನ ದರ್ಶನ ಪಡೆದಿದ್ರು. ಇಂತಹ ಕನಕದಾಸರ ಚರಿತ್ರೆಯನ್ನು ನಾವು ಏನು ನಮ್ಮ ಸಮುದಾಯದ ಕೆಲವರು ಮಾಡಿದಂತಹ ತಪ್ಪಿನಿಂದಾಗಿ ಇವತ್ತು ಕನಕದಾಸರ ಒಂದು ಸಣ್ಣ ದೇವಸ್ಥಾನವನ್ನು ನಾವು ಅಭಿವೃದ್ಧಿ ಪಡಿಸ್ಕೊಳ್ಳೋಕ್ಕಾಗದಂತಹ ಪರಿಸ್ಥಿತಿಗೆ ಬಂದಿದ್ದೇವೆ. ದಯಮಾಡಿ ಶ್ರೀ ಕನಕ ಗುರುಪೀಠದ ನಿರಂಜನಾನಂದಪುರಿ ಸ್ವಾಮೀಜಿಯವರಿಗೆ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ಆದಷ್ಟು ಬೇಗ ನೀವು ಎಲ್ಲಿ ಮಠಗಳನ್ನು ಕಾಡ್ತಾ ಇದ್ದೀರಿ, ಶಾಖಾ ಮಠಗಳನ್ನು ಮಾಡ್ತಾ ಇದ್ದೀರಿ, ಬಹಳ ಸಂತೋಷ. ಆದರೆ ಫಸ್ಟು ನೀವು ಮಾಡಬೇಕಾಗಿರುವಂತಹ ಕೆಲಸ ಏನಪ್ಪ ಅಂತಂದರೆ, ಉಡುಪಿನಲ್ಲಿ ನೀವು ತುರ್ತಾಗಿ ಉಡುಪಿಗೆ ಹೋಗಿ ಒಂದು ಮೀಟಿಂಗ್ ಮಾಡಿ ಅಲ್ಲಿ ಒಂದು ಕನಕ ಮಂದಿರ, ಒಂದು ಕನಕ ಭವನ, ಯಾತ್ರೆ ನಿವಾಸ ಮಾಡಿ. ಹಿಂದೆ ಇದು ಜಗದ್ಗುರುಗಳ ಪುರಪ್ರವೇಶ ಮಾಡಿದ್ವಿ, ರಾಜ್ಯ ಮಟ್ಟದ ಕನಕ ಜಯಂತ್ಯೋತ್ಸವ ಮಾಡಿತ್ತು. ರಾಜ್ಯ ಮಟ್ಟದ ಕನಕ ಜಯಂತ್ಯೋತ್ಸವದಲ್ಲಿ ಒಂದೇ ವೇದಿಕೆಯ ಮೇಲೆ ಹಿರಿಯ ಪೇಜಾವರ ಶ್ರೀಗಳು, ಇವತ್ತಿನ ಕಿರಿಯ ಪೇಜಾವರ ಶ್ರೀಗಳು ಪ್ರಮೋದ್ ಮಧ್ವರಾಜ್ ಅವರು ಅವತ್ತು ಸಚಿವರಾಗಿದ್ದರು. ಅವರು ನಮ್ಮ ನಿರಂಜನಾನಂದಪುರಿ ಸ್ವಾಮೀಜಿಗಳು ವೇದಿಕೆಯ ಮೇಲೆ ಕೂತಿದ್ರು. ಅವತ್ತು ಕನಕನ ಕಿಂಡಿಯ ವಿವಾದಕ್ಕೆ ಪೇಜಾವರ ಶ್ರೀಗಳೇ ಅವತ್ತು ಏನೋ ವಿವಾದಕ್ಕೆ ಅಂತ್ಯ ಹೇಳಿದರು. ಅಂತಹ ಒಂದು ಕಾರ್ಯಕ್ರಮದಲ್ಲಿ ಪ್ರಮೋದ್ ಮಧ್ವರಾಜ್ ಅವರಿಗೆ ಅಲ್ಲಿ ನಾವು ಒಂದು ಸ್ಥಳವನ್ನು ಕೇಳಿದ್ವಿ. ಕನಕ ಭವನ ಕಟ್ಟಲಿಕ್ಕೆ, ಅಲ್ಲಿ ಮಠ ಕಟ್ಟಲಿಕ್ಕೆ ಒಂದು ಸ್ಥಳವನ್ನು ಅವಾಗೂ ಸಹ ನಾವು ಕೇಳ್ತಾನೆ ಇದ್ದೀವಿ. ಅಲ್ಲಿ ಸಹ ಅಲ್ಲಿಂದ ಇಲ್ಲಿಯವರೆಗೂ ಸಹ ಯಾವುದೇ ಪ್ರಕ್ರಿಯೆಗಳು ನಡೆದಿಲ್ಲ.
ಯಾವುದೇ ಪ್ರಕ್ರಿಯೆಗಳು ನಡೆದಿಲ್ಲ. ಇದೆಲ್ಲ ಆಗಬೇಕು ಅಂತಂದರೆ ಕಾಗಿನೆಲೆ ಪ್ರಾಧಿಕಾರ ಮಾಡಬೇಕಾಗಿತ್ತು. ಇವತ್ತು ಕಾಗಿನೆಲೆ ಪ್ರಾಧಿಕಾರವೂ ಸಹ ಮಾಡ್ತಾ ಇಲ್ಲ. ಕಾಗಿನೆಲೆ ಪ್ರಾಧಿಕಾರ ಕೈಚೆಲ್ಲಿ ಕುತ್ಕೊಂಡಿದೆ. ಇವತ್ತು ಮಾಡಬೇಕಾಗಿರುವಂತಹ ಕೆಲಸ ಶ್ರೀ ಕಾಗಿನೆಲೆ ಜಗದ್ಗುರು ನಿರಂಜನಾನಂದಪುರಿ ಸ್ವಾಮೀಜಿಗಳು ಆದಷ್ಟು ಬೇಗ ಈಗಲೇ ಅದರ ಬಗ್ಗೆ ಗಮನ ಹರಿಸಿ ಕನಕ ಗುರುಪೀಠದ ವತಿಯಿಂದಲೇ ಅಲ್ಲಿ ಉಡುಪಿನಲ್ಲಿ ಶ್ರೀ ಕನಕದಾಸರ ಮೂರ್ತಿ, ಕನಕದಾಸರ ದೇವಸ್ಥಾನ, ಕನಕದಾಸರ ಹೆಸರಿನಲ್ಲಿ ಕನಕಭವನ, ಕನಕದಾಸರ ಹೆಸರಿನಲ್ಲಿ ಯಾತ್ರಿ ನಿವಾಸ ಆಗಿ ಪ್ರತಿನಿತ್ಯವೂ ಸಹ ಕನಕನ ಕೀರ್ತಿಗಳು, ಮುಂಡಿಗೆಗಳು ಅಲ್ಲಿ ಪ್ರಸಾರ ಆಗ್ತಾ ಇರಬೇಕು. ಅಲ್ಲಿ ಕನಕದಾಸರಿಗೆ ಪ್ರತಿನಿತ್ಯವೂ ಪೂಜೆ ನಡೆಯಬೇಕು. ಇದು ಶ್ರೀ ಕನಕ ಟಿವಿಯ ಅವರ ಏನು ಮನವಿಯಾಗಿದೆ. ನಿರಂಜನಾನಂದ ಪುರಿ ಸ್ವಾಮೀಜಿಗಳು ಈ ವಿಚಾರದಲ್ಲಿ ಆದಷ್ಟು ಬೇಗ ಒಂದು ನಿರ್ಧಾರ ಮಾಡಿ ಉಡುಪಿನಲ್ಲಿ ಒಂದು ಸಭೆಯನ್ನು ಕರೆದು, ಸಮುದಾಯದ ಸಭೆಯನ್ನು ಕರೆದು ಅಲ್ಲಿ ಏನು ಕನಕದಾಸರ ದೇವಸ್ಥಾನವನ್ನು ಕಟ್ತಾರೆ. ದಯಮಾಡಿ ನಾವು ಸಮಾಜದ ಬಂಧುಗಳಿಗೆ ಮಾತಾಡೋದೇನಂತಂದರೆ, ದಯಮಾಡಿ ಇಂತಹ ಸೂಕ್ಷ್ಮ ವಿಚಾರಗಳಲ್ಲಿ ನಮ್ಮ ಸಮುದಾಯದವರು ಇಂತಹ ಸೂಕ್ಷ್ಮ ವಿಚಾರದಲ್ಲಿ ಯಾರನ್ನೋ ಮೆಚ್ಚಿಸೋದಕ್ಕೆ, ಮತ್ತೇನೋ ಮಾಡ್ಕೊಳ್ಳೋದಕ್ಕೋಗಿ, ಮತ್ತೇನೋ ಮಾಡೋದಕ್ಕೋಗಿ ಈ ಥರ ನಗೆಪಾಟ್ಲಾಗುವಂತಹ ಕೆಲಸಕ್ಕೆ ದಯಮಾಡಿ ಆಗಬಾರ್ದು. ಅವತ್ತು ಸದ್ಭಾವನಾ ಕೃಷ್ಣಮೂರ್ತಿಯವರು ಆಲ್ಬಮ್ಗಳನ್ನು ತೋರಿಸಿ ಅಲ್ಲಿ ಇಷ್ಟು ಕೋಟಿ ರೂಪಾಯಿ ದೇವಸ್ಥಾನ ಕಟ್ತೀವಿ ಅಂತೇಳಿ ಪ್ರೆಸ್ ಮೀಟ್ಗಳನ್ನು ಮಾಡಿರುವಂಥದ್ದು ಇವತ್ತು ಇಲ್ಲಿ ಸಮುದಾಯಕ್ಕೆ ಹಿನ್ನಡೆ ಆಗ್ತಾ ಇರುವಂಥದ್ದು. ಇಲ್ಲಿ ಕನಕದಾಸರ.